ಅಮೃತ, ಏನಮ್ಮ ನಿನ್ನ ಹುಚ್ಚುತನ? ಛೇ, ಎಂಥ ದುರ್ದೈವವನ್ನು ತಂದಿಟ್ಟಮ್ಮ! ಛೇ! ಮುಂದೆ ಮಾತು.
ದಿನ್ಯಾರ, ಏನ ಒಂದ್ ಸ್ವಲ್ಪ ತಪ್ಪು ಮಾಡಿದ್ದಾರೆ ಬಿಡ್ರಿ.
ಡ್ಯಾಡಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನಿಮಗೆ ಹೇಳದೆ ಕೇಳದೆ ಮದುವೆ ಮಾಡಿಕೊಂಡು ಬಂದಿದ್ದೇನೆ. ಶಂಕರನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ, ಹಾಗೆ ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ಕೂಡ ನನಗಿಲ್ಲ ಡ್ಯಾಡಿ.
ಅಮ್ಮವ್ರ, ಮೊದಲ ಈ ಮಾತು ನನಗೆ ತಿಳಿಸಿ ಹೇಳ್ಬಿಟ್ಟಿದೆ ಅಂತಕೋ, ಅವತ್ತ ಅಡಿಸಿದೇಶ್ವರ ಗುಡಿಯಾಗ ಅಕ್ಕಿ ಕಾಳು ಹೋಗ್ಕೊಂಡ್ ಬಂದ್ಬಿಡ್ತೀನಿ ಆ ತಂಗಿ.
ಇರಲಿ ಇರಲಿ, ಎಷ್ಟೇ ಆದರೂ ನನ್ನ ಮಗಳಲ್ಲವೇ, ಅವಳ ಆಯ್ಕೆ ಸರಿಯಾಗೇ ಇರುತ್ತದೆ. ಹಾ ಅಮೃತ, ಕೋಪದಲ್ಲಿ ಏನೇನೋ ಮಾತನಾಡಿಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸಮ್ಮ. ಹಾ ಅಮೃತ, ಮರ್ತೇ ಬಿಟ್ಟಿದ್ದೆ. ವಿಶ್ you happy birthday ಮಗಳೇ, ವಿಶ್ you happy birthday. ನಿನ್ನ ಬಾಳು ಬಂಗಾರವಾಗಲಿ, 100 ವರ್ಷ ಸುಖವಾಗಿ ಬಾಳಮ್ಮ. ಬನ್ನಿ ಎಲ್ಲರೂ ಕೂಡಿ ಕೇಕ್ ಕಟ್ ಮಾಡೋಣ.
ಬರ್ರಿ ದಿನ್ಯಾರ, ಎಲ್ಲಾರು ಕುಡು ಮರಿ.
ನಗುತ್ತಾ ನಗುತ್ತಾ ಬಾಳು ವರ್ಷ ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆ.
ಮಾವ, ತುಂಬಾ ಸಮಯವಾಗಿದೆ. ನಮ್ಮ ಅಣ್ಣ ಅತ್ತಿಗೆ ಕಾಯ್ತಾ ಇರ್ತಾರೆ. ನಾವಿಬ್ಬರು ಹೋಗಿ ಆಶೀರ್ವಾದ ಪಡೆದುಕೊಂಡು ಬರುತ್ತೇವೆ.
ಡ್ಯಾಡಿ, ನಮ್ಮ ಮಾವನವ್ರ ಮನೆಗೆ ಅಂದ್ರೆ ನನ್ನ ಗಂಡನ ಮನೆಗೆ ಹೋಗಿ ಆಶೀರ್ವಾದ ತೆಗೆದುಕೊಂಡು ಬರ್ತೀನಿ ಡ್ಯಾಡಿ. ನಾನು ಬರ್ತೀನಿ, ಟಾಟಾ.
ಅಮ್ಮೋರ ದನಿಯರ ಅಮ್ಮೋರ ಮಾತು ಕೇಳ್ರೇನ್ರಿ? ಹುಲಿ ಬಂದು ತಾಡ ಬಂದು ಬಲಿ ಬಲಿ ತೋಡ್ರಿ ಬಲಿಗೆ.
ಹುಲಿ ಅವಲಲೇ ಹುಲಿ ನನ್ನ ಮಗಳು. ಅವಳಿಗೆ ಗೊತ್ತು ಅವಳ ಬೇಟೆಯನ್ನು ಹೇಗೆ ಪಡೆಯಬೇಕೆಂಬುದು. ಹುಲಿಯ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟೋದು. ಚಲದಂಕ ಮಲ್ಲನಿಗೆ ಜಗದಂಕ ಮಗಳು. ಇನ್ನು ಮುಂದೆ ಆ ಭದ್ರನ ಬೇಟೆ ನಮಗೆ ಕಷ್ಟವೇ ಅಲ್ಲ. ನಮ್ಮ ದಾರಿ ಇನ್ನು ಮುಂದೆ ಸುಗಮವಾಯಿತು.
ಅಣ್ಣ, ಅದಕ್ಕಂತೆ ನಾನಿದ್ದೇನೆ, ನೀನು ಯಾವ ಬದಲು ತಲೆ ಕೆಡಿಸ್ಕೊಳ್ಬೇಡಣ್ಣ.
ಆಯ್ತು ಇಸ್ಕಂಟ, ನಡಿ, ಮುಂದಿನ ನಡೆಯನ್ನು ನೋಡೋಣ.
ಬರ್ರಿ ಹೋಗಂಬರ್ರಿ.
ಅಮೃತ, ಏನಮ್ಮ ನಿನ್ನ ಹುಚ್ಚುತನ? ಛೇ, ಎಂಥ ದುರ್ದೈವವನ್ನು ತಂದಿಟ್ಟಮ್ಮ. ಛೇ, ಮುಂದೆ ಮಾತು.
ದನಿಯರ ಏನ ಒಂದ್ ಸ್ವಲ್ಪ ತಪ್ಪು ಮಾಡಿದ್ದಾರೆ ಬಿಡ್ರಿ.
ಡ್ಯಾಡಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನಿಮಗೆ ಹೇಳದೆ ಕೇಳದೆ ಮದುವೆ ಮಾಡಿಕೊಂಡು ಬಂದಿದ್ದೇನೆ. ಶಂಕರನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ, ಹಾಗೆ ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ಕೂಡ ನನಗಿಲ್ಲ ಡ್ಯಾಡಿ.
ಅಮ್ಮವ್ರ ಮೊದಲ ಈ ಮಾತು ನನಗೆ ತಿಳಿಸಿ ಹೇಳ್ಬಿಟ್ಟಿದೆ ಅಂತಕೋ, ಅವತ್ತ ಅಡಿಸಿದೇಶ್ವರ ಗುಡಿಯಾಗ ಅಕ್ಕಿ ಕಾಳು ಹೋಗ್ಕೊಂಡ್ ಬಂದ್ಬಿಡ್ತೀನಿ ಆ ತಂಗಿ.
ಇರಲಿ ಇರಲಿ, ಎಷ್ಟೇ ಆದರೂ ನನ್ನ ಮಗಳಲ್ಲವೇ, ಅವಳ ಆಯ್ಕೆ ಸರಿಯಾಗೇ ಇರುತ್ತದೆ. ಹಾ ಅಮೃತ, ಕೋಪದಲ್ಲಿ ಏನೇನೋ ಮಾತನಾಡಿಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸಮ್ಮ. ಹಾ ಅಮೃತ, ಮರ್ತೇ ಬಿಟ್ಟಿದ್ದೆ. ವಿಶ್ you happy birthday ಮಗಳೇ, ವಿಶ್ you happy birthday. ನಿನ್ನ ಬಾಳು ಬಂಗಾರವಾಗಲಿ, 100 ವರ್ಷ ಸುಖವಾಗಿ ಬಾಳಮ್ಮ. ಬನ್ನಿ ಎಲ್ಲರೂ ಕೂಡಿ ಕೇಕ್ ಕಟ್ ಮಾಡೋಣ.
ಬರ್ರಿ ದನಿಯರ, ಎಲ್ಲಾರು ಕುಡುಂಬರ್ರಿ.
ನಗುತ್ತಾ ನಗುತ್ತಾ ಬಾಳು ವರ್ಷ ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆ.
ಮಾವ, ತುಂಬಾ ಸಮಯವಾಗಿದೆ. ನಮ್ಮ ಅಣ್ಣ ಅತ್ತಿಗೆ ಕಾಯ್ತಾ ಇರ್ತಾರೆ. ನಾವಿಬ್ಬರು ಹೋಗಿ ಆಶೀರ್ವಾದ ಪಡೆದುಕೊಂಡು ಬರುತ್ತೇವೆ.
ಡ್ಯಾಡಿ, ನಮ್ಮ ಮಾವನವ್ರ ಮನೆಗೆ ಅಂದ್ರೆ ನನ್ನ ಗಂಡನ ಮನೆಗೆ ಹೋಗಿ ಆಶೀರ್ವಾದ ತೆಗೆದುಕೊಂಡು ಬರ್ತೀನಿ ಡ್ಯಾಡಿ. ನಾನು ಬರ್ತೀನಿ, ಟಾಟಾ.
ಅಮ್ಮೋರ ಧನ್ಯರ ಅಮ್ಮೋರ ಮಾತು ಕೇಳ್ರೇನ್ರಿ? ಹುಲಿ ಬಂದು ತಾಡ ಬಂದು ಬಲಿ ಬಲಿ ತೋಡ್ರಿ ಬಲಿಗೆ.
ಹುಲಿ ಅವಲಲೇ ಹುಲಿ ನನ್ನ ಮಗಳು. ಅವಳಿಗೆ ಗೊತ್ತು ಅವಳ ಬೇಟೆಯನ್ನು ಹೇಗೆ ಪಡೆಯಬೇಕೆಂಬುದು. ಹುಲಿಯ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟೋದು. ಚಲದಂಕ ಮಲ್ಲನಿಗೆ ಜಗದಂಕ ಮಗಳು. ಇನ್ನು ಮುಂದೆ ಆ ಭದ್ರನ ಬೇಟೆ ನಮಗೆ ಕಷ್ಟವೇ ಅಲ್ಲ. ನಮ್ಮ ದಾರಿ ಇನ್ನು ಮುಂದೆ ಸುಗಮವಾಯಿತು.
ಅಣ್ಣ, ಅದಕ್ಕಂತೆ ನಾನಿದ್ದೇನೆ, ನೀನು ಯಾವ ಥರ ಬದಲು ತಲೆ ಕೆಡಿಸ್ಕೊಳ್ಬೇಡಣ್ಣ.
ಆಯ್ತು ಇಸ್ಕಂಟ, ನಡಿ ಮುಂದಿನ ನಡೆಯನ್ನು ನೋಡೋಣ.
ಅಲ್ಲಿ ಹೋಗಂಬಾರಿ.
ಎಲ್ಲಾರು.
ಓ ಅಣ್ಣ, ನಾ ಮರ್ತೇ ಬಿಟ್ಟಿದ್ದೆ, ಇವಳು ನನ್ನ ಕ್ಲಾಸ್ಮೇಟ್.
ಏನು?
ನಾವಿಬ್ಬರು ಜೊತೆಯಾಗಿ ಓದಿದವರು.
ನೋಡಿದ್ರೆ ಬೇರೆನ ಅನಿಸ್ತಾ ಇದೆಯಲ್ಲೋ. ಇವಳು ಬರೀ ಕ್ಲಾಸ್ಮೇಟ್ ಮಾತ್ರನ ಮತ್ತೇನಾದ್ರು?
ಅತ್ತಿಗೆ, ನನ್ನನ್ನು ಕ್ಷಮಿಸಿ, ನಾವಿಬ್ಬರು ಬಹಳ ದಿನದಿಂದ ಪ್ರೀತಿ ಮಾಡಿದ್ದೇವೆ. ಆದರೆ ನಿಮ್ಮ ಅನುಮತಿ ಇಲ್ಲದೆ ನಾವು ಮದುವೆ ಮಾಡಿಕೊಂಡು ಬಂದಿದ್ದೇವೆ. ನಮಗೆ ಆಶೀರ್ವಾದ ಮಾಡಿ.
ಹಾ, ನವ ದಂಪತಿ ಜೋಡಿ ತುಂಬಾ ಚೆನ್ನಾಗಿದೆ. ಹಾ ಶಂಕರ್, ಅಮ್ಮ, ನಿಮ್ಮ ತಂದೆಯವರ ಹೆಸರೇನು?
ಈ ಊರಿನ ಆಗರ್ಭ ಶ್ರೀಮಂತನಾಗಿರುವ ದಶಕಂಠನ ಏಕೈಕ ಪುತ್ರಿ ಅಮೃತ.
ಶಂಕರ್, ಎಂತ ತಪ್ಪು ಮಾಡಿಬಿಟ್ಟು ನೀನು? ನಮ್ಮ ಮನೆತನನ್ನು ಸರ್ವನಾಶ ಮಾಡಿದ ದಶಕಂಠನ ಮಗಳನ್ನು ಮದುವೆ ಮಾಡಿಕೊಂಡು ಬಂದಿದ್ದೀಯಲ್ಲೋ. ಅವಳನ್ನು ಮದುವೆ ಮಾಡಿಕೊಂಡು ಬರಲು ನೀನು ಹೇಗಾದರೂ ಮನಸ್ಸು ಬಂತು? ನೀನೊಬ್ಬ ವಿದ್ಯಾವಂತ, ಬುದ್ಧಿವಂತ ಅಂತ ತಿಳಿದುಕೊಂಡಿದ್ದೆ. ಅವನಿಂದಲೇ ನಮ್ಮ ಮನೆತನ ಸರ್ವನಾಶವಾಗಿದೆ. ಈ ಎಲ್ಲ ವಿಷಯ ನಿನಗೆ ಗೊತ್ತಿದ್ದರೂ ಹೀಗೆ ಮಾಡಲು ಹೇಗಾದರೂ ನಿನಗೆ ಮನುಷ್ಯ ಬಂತು?
ಅಲ್ಲ ರೀ, ಈ ಮನುಷ್ಯ ಅದೆಷ್ಟು ಸ್ವಾರ್ಥಿ ಅಂತೀನಿ. ಯಾರನ್ನಾದ್ರೂ ಇಷ್ಟಪಟ್ರೆ ಅವರಲ್ಲಿರೋ ಕೆಟ್ಟತನವನ್ನ ನೋಡೋದೇ ಇಲ್ಲ. ಅದೇ ಯಾರನ್ನಾದ್ರೂ ದ್ವೇಷ ಅಂತ ಮಾಡಿದ್ರೆ ಅವರಲ್ಲಿರೋ ಒಳ್ಳೆತನವನ್ನು ನೋಡೋದಿಲ್ಲ ಅಲ್ವೇನ್ರಿ?
ಅಣ್ಣ, ಹೆತ್ತವರ ಎದುರು ಎದೆಗೊಟ್ಟು ಮಾತನಾಡಬೇಡ. ಕ್ಷೇಮವಾಗಿ ಮನೆ ತಲುಪುವ ದಾರಿಯನ್ನು ಮರೆಯಬೇಡ. ನಾ ಒಂಟಿ ಎನ್ನುವಾಗ ಜೊತೆಯಾಗಿ ಬಂದ ಮಾನವನ ಜನ್ಮ ಇದು ಎಂದು ಸದಾ ನೀವೇ ಹೇಳಿರುವರನ್ನ, ಅದರಂತೆ ಇವಳು ಕೂಡ ತುಂಬಾ ಒಳ್ಳೆಯವಳನ್ನ.
ಹೌದು ಮಾವ, ಶಂಕರ ಹೇಳೋ ಮಾತು ನಿಜವಿದೆ. ಗುಲಾಬಿ ಹೂವಿನ ಗಿಡ ಮುಳ್ಳಿನಿಂದ ತುಂಬಿರುತ್ತೆ, ಆದ್ರೆ ಅದರಲ್ಲಿರೋ ಹೂ ಎಲ್ಲರಿಗೂ ಮೆಚ್ಚುಗೆ ಪಾತ್ರವಾಗಿರುತ್ತೆ. ಹಾಗೆ ನಾನು ಕೂಡ ಗುಲಾಬಿ ಹೂವಿನಂತೆ ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರಳಾಗುತ್ತೇನೆ. ನನ್ನ ಮಾತನ್ನು ನಂಬಿ ಮಾವ.
ತಿಳಿತಮ್ಮ ನಿನ್ನ ನಿಚ್ಚಳವಾದ ಮನಸ್ಸನ್ನು. ನೋಡಮ್ಮ, ಅವನು 3 ಗಂಟು ಹಾಕಿದ್ದಾನೆ. ಆ 3 ಗಂಟೆಗಳು ಅದರ ಅರ್ಥ ಗೊತ್ತೇನಮ್ಮ? ಒಂದನೆಯ ಗಂಟು ಗಂಡನಿಗೆ ವಿಧಿಯಳಾಗಿ ಇರಬೇಕು. ಎರಡನೆಯ ಗಂಟು ಈ ಕುಟುಂಬದೊಳಗೆ ಸೇರಿದವಳಾಗಿ ಇದ್ದಾಳೆ ಎಂದು ಅದರ ಸಂಕೇತ. ಮೂರನೆಯ ಗಂಟು ದೇವರಿಗೆ ಅರ್ಪಿತಳಾದಳು ಎಂದು ಸೂಚಿಸುವ ಸಂಕೇತ.
ಈ 3 ಗಂಟೆಗಳನ್ನು ನೀನು ಅರ್ಥ ಮಾಡಿಕೊಂಡು ಜೀವನ ನಡೆಸಬೇಕಮ್ಮ. ನೋಡಮ್ಮ, ನನಗೆ ತಿಳಿದಿದ್ದನ್ನು ನಾನು ಹೇಳಿದ್ದೇನೆ. ನಾನು ಶಾಲೆ ಕಲಿತವರು ಅಲ್ಲ, ನನ್ನಷ್ಟು ನಾನು ತಿಳಿದಿದ್ದನ್ನ ನಿನಗೆ ಹೇಳಿದ್ದೀನಿ ನೋಡಮ್ಮ.
ನೋಡಮ್ಮ, ಬಾಗಿ ನಡೆದ್ರೆ ಭಾಗ್ಯಕ್ಕೇನು ಕಮ್ಮಿ ಇಲ್ಲ ಅಂತಾರೆ. ಹಾಗೆ ಭಾಗ್ಯಕ್ಕೇನು ಕಮ್ಮಿ ಇಲ್ಲದ ಭಾಗ್ಯವಂತರ ಮನೆ ಇದು. ಈ ಮನೆಗೆ ಬಂದ ಮಹಾಲಕ್ಷ್ಮಿ ನೀನು ಸದಾ ನಮ್ಮ ಜೊತೆ ನಗನಗ್ತಾ ಇರಬೇಕು. ನಾವೆಲ್ಲರೂ ಸಂತೋಷವಾಗಿದ್ರೆ ಅದೇ ನಮ್ಮ ಪುಣ್ಯ.
ನೀನು ಅಷ್ಟೇ ಕಣಪ್ಪ, 3 ಗಂಟೆ ಹಾಕಿದ್ದೇನೆಂದು ಸುಮ್ಮನೆ ಕುಂದ್ರುವುದಲ್ಲ. 3 ಗಂಟೆ ಹಾಕಿದ್ರಂತ ನೋಡು, ಅವಳಿಗೆ ನೀನು ವಿಧೇಯನಾಗಿ ಇರಬೇಕು ಅಷ್ಟೇ ನೋಡಪ್ಪ.
ಆಯ್ತು ಅಣ್ಣ, ಸದಾ ನಿನ್ನ ಮಾತಲ್ಲೂ ನಾನು ಸಬದ್ಧನಾಗಿರುತ್ತೇನೆ.
ನೋಡಪ್ಪ, ಪ್ರೀತಿ ಮಾಡೋದು ತುಂಬಾ ಸುಲಭ. ಆ ಪ್ರೀತಿನ ಉಳಿಸಿಕೊಳ್ಬೇಕಾದ್ರೆ ಬಹಳ ಕಷ್ಟ. ಅದನ್ನ ನೀವಿಬ್ರು ಕೊನೆವರೆಗೂ ಉಳಿಸಿಕೊಳ್ಳಿ, ಅದೇ ನಮ್ಮ ಆಸೆ. ಏನಂತೀರಿ?
ಆಯ್ತು.
ಸರಿ, ನಿಮ್ ಇಷ್ಟದಂತೆ ಆಗ್ಲಿ.
ಹಾ ಸರ, ನೀವೇನಂತೀರಿ?
ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು ಅಣ್ಣಯ್ಯ ನಿಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ. ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು ಅಣ್ಣಯ್ಯ ನಿಮ್ಮ ಬಾಳು ಬಂಗಾರವಾಗಲೆಂದು, ಅತ್ತಿಗೆ ನಿಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ, ಹಾರೈಸುವೆ ನಾನೀ ದಿನ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಮಾವಯ್ಯ ನಿಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ, ಹಾರೈಸುವೆ ನಾನೀ ದಿನ.
ನಿನಗೊಂದು ಸವಿ ಜೋಡಿ ಬೇಕೇನು ಕೇಳು.
ಏಕೇನು ನಿನ್ನ ಸರಬೆ, ಏಕೇನು ಚಿನ್ನದ ಒಡವೆ,
ಹೊಯ್, ಹೊಯ್, ಹೊಯ್.
ಏಕೇನು ನಿನ್ನ ಸರಬೆ, ಏಕೇನು ಚಿನ್ನದ ಒಡವೆ.
ನಾನೇನು ಬೇಡುವುದಿಲ್ಲ, ನನಗೇನು ಬೇಕೇ ಇಲ್ಲ. ನಾನೇನು ಬೇಡುವುದಿಲ್ಲ, ನನಗೇನು ಬೇಕೇ. ಈ ಪ್ರೀತಿ ಸಾಕಾಗಿದೆ, ಈ ಪ್ರೀತಿ ಸಾಕಾಗಿದೆ.
ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು, ಅಣ್ಣಯ್ಯ ನಿನ್ನ ಬಾಳು ಬಂಗಾರವಾಗಲು ಹಾರೈಸುವೆ ನಾನೀ ದಿನ, ಹಾರೈಸುವೆ ನಾನೀ ದಿನ. ಲಾ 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 ಹೇ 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 ಲಾ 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 ಹೇ ಹೇ ಲಾ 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 ಲಾ.
ಇದೇನಿದು? ಇಂದು ನಮ್ಮ ಮನೆಯಲ್ಲಿ ಸಂತೋಷದ ಸಂಭ್ರಮದ ಹೊಳೆಯೇ ಹರಿದಂತಿದೆಯಲ್ಲ.
ಬಾ ಭದ್ರ ಬಾ. ಇನ್ನೊಂದು 5 ನಿಮಿಷ ಮುಂಚಿತವಾಗಿ ಬಂದಿದ್ದರೆ ಈ ಸಂತೋಷ ಸಂಭ್ರಮದಲ್ಲಿ ನೀನೇನು ಭಾಗಿಯಾಗ್ತಿದ್ಯಲ್ಲ.
ಇದೇನಿದು ಮಾವ? ಶ್ರೀಮಂತಿಕೆಗೆ ಮಾತ್ರ ದೊರಕುತ್ತೇನೆ ಎಂದು ಜಂಬ ಕೊಚ್ಚಿಕೊಳ್ಳುತ್ತಿರುವ ಗುಲಾಬಿ ಹೂ ಇಂದು ಕೆಸರಿನಲ್ಲಿ ಬಂದು ಬಿದ್ದ ಹಾಗಿದೆಯಲ್ಲ.
ನೋಡಪ್ಪ ಭದ್ರ, ಇವಳು ನಮ್ಮ ಮನೆಯ ಸೊಸೆ, ನಮ್ಮ ಶಂಕರ ಹೆಂಡತಿಯಾಗಿ ನಮ್ಮ ಮನೆಗೆ ಬಂದಿದ್ದಾಳೆ.
ಛೆ, ಎಂತ ಅನಾಹುತ ಆಗಿದೆಯಲ್ಲ. ಪ್ರೀತಿಯಿಂದ ಪ್ರೀತಿಯಿಂದ ಇದ್ದ ಈ ಗೂಡಿನಲ್ಲಿ ಇಂತಹ ರಣಹದ್ದು ಬಂದು ವಾಸ ಮಾಡುವುದೆಂದರೆ ಇವಳು ಇವಳು ಹೆಣ್ಣಲ್ಲ, ಇವಳು ನರ ಮಾಂಸ ತಿನ್ನುವ ನರಹದಕ್ಕೆ ನರ ಜಂತುವಳು. ಇನ್ನು ಮುಂದೆ ಈ ತುಂಬಿದ ಸಂಸ್ಕಾರಕ್ಕೆ ಇವಳಿಂದ ಏನು ಕಾದಿದೆಯೋ ಏನೋ. ಛೇ,
ಯಾಕೋ ಭದ್ರ, ಏನೋ ವಿಚಾರಣೆ ಮಾಡ್ತಾ ಇದೆಯಲ್ಲ, ಯಾಕೆ?
ಏನಿಲ್ಲ ಮಾವ. ಮಾವ, ತೆನೆ ಬಿಟ್ಟ ಪೈರು ಬಾಗುತ್ತದೆ ಅಷ್ಟೇ ಏಕೆ, ಬಾಳೆಯ ಗೊನೆಯೂ ಸಹ ಬಾಗುತ್ತದೆ, ಫಲ ಕೊಡುವ ಗಿಡವೂ ಸಹ ಬಾಗುತ್ತದೆ. ಆದರೆ ಈ ಸಮಾಜಕ್ಕೆ ಏನೂ ಕೊಡದ ಈ ಬಡ ಜಂಬದ ಕೋಳಿ ಬೀಗುತ್ತದೆ ಮಾವ, ಬೀಗುತ್ತದೆ. ಅಷ್ಟೇ ಅಲ್ಲ ಮಾವ, ಬದುಕು ಒಂದು ಪ್ರತಿಕ್ಷಣವು ಒಂದೊಂದು ಮುಖವಾಡದ ಬದುಕು ಅಲ್ಲವೇ ಮಾಮ?
ಅಂದ ಹಾಗೆ ಇವನು ಯಾರು?
ಹಾ ಅಮೃತ, ಹೇಳಿದ್ದೇನೆ ಮರ್ತೆ ನೋಡಮ್ಮ. ಇವನು ಬೇರೆ ಯಾರು ಅಲ್ಲ, ನನ್ನ ಮುದ್ದಿನ ತಮ್ಮ ಭದ್ರ ಅಂತ. ತುಂಬಾ ಜಾಣ. ಹಾ ಇರ್ಲಿ, ಹೊತ್ತಾಯ್ತು. ಒಳಗಡೆ ದೇವರಿಗೆ ಕೈ ಮುಗಿದು ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡೋರಂತೆ. ಏನ್ರಿ, ಬನ್ನಿ ಹೋಗೋಣ.
ಲೇ ದಶಕಂಠ, ಕೊನೆಗೂ ನಿನ್ನ ಕೃತಂತ್ರದ ಬಲೆಯನ್ನು ಶಂಕರನ ಮೇಲೆ ಬಿಟ್ಟಿಯ ಮಗನೇ. ಇವಳಿಂದಾಗಲಿ ನಿನ್ನಿಂದಾಗಲಿ ಈ ತುಂಬಿದ ಸಂಸಾರಕ್ಕೆ ಏನಾದರೂ ಅನಾಹುತ ಆಗೋದಕ್ಕೆ ಬಿಡಲು ಈ ಭದ್ರ ಇನ್ನು ಸತ್ತಿಲ್ಲೋ ಈ ಸಮಾಜದಲ್ಲಿ. ಇನ್ನು ಇನ್ನು ನಿನಗೆ ಬೆಂಬಲವಾಗಿ ನಿಂತ ವಿಷಕಂಠನನ್ನು ಈ ಸಮಾಜದಿಂದಲೇ ಔಟ್ ಮಾಡ್ತೀನಿ. ಏನು ಮಾಡೋದು? ಶ್ರೀಮಂತಿಕೆಯ ಸೊಕ್ಕಿನಿಂದ ಮೆರೆಯುವ ಇಂಥ ಹೆಣ್ಣುಗಳು ಮದುವೆಗೆ ಮುಂಚೆಯೇ ಪ್ರಿಯಕರನೊಂದಿಗೆ ಅನೈತಿಕ ಸಂಬಂಧವನ್ನು ಹೊಂದಿ ಮದುವೆ ಆದ ಮೇಲೆ ಮಕ್ಕಳಾಗಲಿಲ್ಲ ಬಂಜೆ ನಾನೆಂದು ದೇವರಿಗೆ ಶಾಪ ಹಾಕುವುದು, ಗಂಡನನ್ನು ಷಂಡ ಎಂದು ನಿಂದಿಸುವುದು, ಇಂತಹ ಜನಗಳೇ ತುಂಬಿದ್ದಾರೆ ಈ ಸಮಾಜದಲ್ಲಿ. ಅಂದರೆ ದೇವ ದೇವ ಶ್ರೀ ಅಡವಿ ಸಿದ್ದೇಶ, ಇವಳಿಂದಾಗಲಿ ಆ ದಶಕಂಠನಿಂದಾಗಲಿ ತುಂಬಿದ ಈ ನಮ್ಮ ಸಂಸಾರಕ್ಕೆ ಯಾವ ಹೊಣೆಯೂ ಆಗದಂತೆ ಕಾಪಾಡುವ ಭಾರ ನಿನ್ನದು ತಂದೆ, ನಿನ್ನದು.